ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಯಾವುದೋ ಒಂದು ಪುಸ್ತಕ ಓದ್ ಬಂದು ನಿಮ್ ಹತ್ರ ಇವತ್ತು ವಿಡಿಯೋ ಮಾಡ್ತಿಲ್ಲ. ಒಂದು ವಿಷಯದ ಬಗ್ಗೆ ನಾನು ಕಂಡಿರುವಂತಹ ಒಂದಷ್ಟು ಅಥವಾ ಒಂದು ವಿಷಯದ ಬಗ್ಗೆ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅದ ಅಂತಂದ್ರೆ, ಹಳ್ಳಿಯಲ್ಲಿರುವಂತಹ ಬಡ ಹೆಣ್ಣು ಮಕ್ಕಳ ಸ್ಟೋರಿ ಇದು. ಇವಾಗ ಹಳ್ಳಿಯಲ್ಲಿರುವಂತಹ ಬಡತನ ಮನೆಯಲ್ಲಿ ಹುಟ್ಟಿರುವಂತಹ ಗಂಡ್ ಮಗು ಯಾವ್ದೋ ಒಂದು ಹೋಟೆಲ್ ಅಥವಾ ಯಾರ್ದೋ ಒಂದ್ ಎಲ್ಲೋ ಕೆಲಸ ಮಾಡ್ತಾನೆ. ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಆದ್ರೆ ಇನ್ನೊಂದ್ ವಿಷಯ ಏನಪ್ಪಾ ಅಂತಂದ್ರೆ, ಬಡತನದ ಮನೆಯೊಳಗ್ ಹುಟ್ಟಿರುವಂತ ಹೆಣ್ಮಗಳು ಕೂಡ ಕೆಲಸ ಮಾಡ್ತಾರೆ. ಅವ್ರು ಹುಟ್ಟದ್ರಪ್ಲೇನೆ ಸಣ್ಣ ವಯಸ್ಸಿಗೆ ಮದ್ವೆ ಮಾಡಿ ಹಾಗೆ ಗಂಡನ ಮನೆಗ್ ಕಳ್ಸಲ್ಲ. ತವ್ರ ಮನೆಗ್ ಇದ್ರು ಕೂಡ ಇರೋಷ್ಟು ಸಮಯದಲ್ಲೂ ಕೂಡ ಕೆಲ್ಸ ಮಾಡ್ತಾರೆ. ತವ್ರ ಮನೆಗೆ ತನ್ನ ಹೆತ್ತೋರಿಗೆ ಅಂತೇಳಿ ಸಹಾಯ ಮಾಡ್ತಾಳೆ. ಅದು ಯಾವ ರೀತಿ ಸಹಾಯ ಮಾಡ್ತಾ ಅಂದ್ರೆ, ಮನೆ ಬಿಟ್ಟು ಎಲ್ಲೋ ಬೆಂಗಳೂರು ಅಲ್ಲಿ ಇಲ್ಲಿ ಹೋಗಿ ಕೆಲ್ಸ ಮಾಡಲ್ಲ. ಅವ್ವ ಅಪ್ಪನ ಜೊತೆ ಇದ್ದು ತಮ್ಮ ಊರಲ್ಲೇ ಒಂದ್ ಕೆಲ್ಸ ಮಾಡ್ತಾಳೆ. ಆ ಕೆಲ್ಸ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಕೂಲಿ ಕೆಲ್ಸ. ಇನ್ನೊಬ್ಬರ ಹೊಲಕ್ ಹೋಗಿ ಕೆಲ್ಸ ಮಾಡೋದು. ಅವಳು ಫಸ್ಟ್ ಟೈಮ್ ಇನ್ನೊಬ್ಬರ ಹೊಲಕ್ ಹೋಗಿ ಕೂಲಿ ಕೆಲ್ಸ ಮಾಡಿ ಬಂದಿರುವಂತ ಒಂದು 100 ರೂಪಾಯಿನೋ 150 ರೂಪಾಯಿನೋ ಒಂದಿರುತ್ತೆ. ಅದನ್ನ ಅವ್ರ ಹೆತ್ತೋರಿಗೆ ಕೊಟ್ಟಾಗ ಅವಳಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಹಾ ನನ್ಗೂ ಒಂದ್ ಜವಾಬ್ದಾರಿ ಬಂತು, ನಾನು ದುಡಿಬಹುದು, ನಾನು ನನ್ನ ತಂದೆ ತಾಯಿಗೆ ನೋಡ್ಕೋಬಹುದು ಅನ್ನೋ ಒಂದು ಧೈರ್ಯ, ಖುಷಿ ಎಲ್ಲಾನು ಒಟ್ಟೊಟ್ಟಿಗೆ ಬರುತ್ತೆ ಅವಳಿಗೆ. ಇಂಥ ಎಷ್ಟೋ ಹೆಣ್ಮಕ್ಳು ತನ್ನ ತಾಯಿಗೆ ತಂದೆಗೆ ಇಲ್ಲ ನಾನು ಹೋಗಿ, ಅವರು ಹೆತ್ತೋರ್ ಬೇಡ ಅಂತಾರೆ, ಇಲ್ಲ ನೀನು ಹೋಗಿ ಕೆಲ್ಸ ಮಾಡ್ಬೇಡ ಅಂತ. ಇನ್ನೊಂದಿಷ್ಟು ಹೆತ್ತೋರು ಮಾಡು ಅನ್ನೋರು ಇದ್ದಾರೆ. ಮಾಡುವನ್ನ ಕಾರಣ ಏನಪ್ಪಾ ಅಂತಂದ್ರೆ ಬಡತನ. ಆಯ್ತಾ, ಎಲ್ರಿಗೂ ಮಕ್ಕಳಿಗೆ ಹೆಣ್ಮಕ್ಳಿಗೆ ಕೆಲ್ಸ ಮಾಡಿ ಅವ್ರಿಗೆ ಭಾರ ಹಾಕ್ಬೇಕು ಅಂತ ಯಾರು ಮಾಡಂಗಿಲ್ಲ. ಅದ್ರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳು ಅವ್ರು ಹೇಳಿದ್ರು ಅಂತ ಹೇಳಿ ಮಾಡಂಗಿಲ್ಲ. ಅವ್ರ ಮನ್ಸಲ್ಲಿ ಬಂತು ಅಂತಂದ್ರೆ ಅವ್ವ ಅಪ್ಪ ಯಾರ್ ಬೇಡ ಅಂದ್ರುನು ಇನ್ನೊಬ್ಬರ ಹೊಲಕ್ ಹೋಗಿ ಕೂಲಿ ಕೆಲ್ಸ ಮಾಡಿ ಬಂದಿರೋ ಹಣದಿಂದ ತನ್ನದೇನ್ ಖರ್ಚಿರುತ್ತೋ ಅದನ್ನು ನೋಡ್ಕೋತಾಳೆ, ಹೆತ್ತೋರ್ಗು ಕೊಡೋಕು ನೋಡ್ಕೋತಾಳೆ. ಅವಳು ಆಲ್ರೆಡಿ ತನ್ನ ಹೆತ್ತೋರ್ ಮನೆಯಲ್ಲೇ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ ಹಣನ ಹೆಂಗ್ ಸೇವ್ ಮಾಡ್ಬೇಕು, ಹೆಂಗ್ ಖರ್ಚ್ ಮಾಡ್ಬೇಕು ಅಂತ ಹೇಳಿ. ಇನ್ನೊಂದ್ ಹೇಳೋದು ಅಂತಂದ್ರೆ, ಅವಳಿಗೂ ಕಷ್ಟ ಇರುತ್ತೆ, ತುಂಬಾ ಕನ್ಸುಗಳು ಇರುತ್ತೆ, ನಾನು ದೂರ ದೂರ ಹೋಗಿ ಕೆಲ್ಸ ಮಾಡ್ಬೇಕು ಅಂತ ಹೇಳಿ. ಆದ್ರೆ ನಮ್ಮ ಏನಂತಾರೆ ಹಳ್ಳಿಯಲ್ಲಿರುವಂತ ಹೆಣ್ಮಕ್ಳಿಗೆ ಅಂತಹ ಅವಕಾಶ ಇಲ್ಲ. ಇದ್ರು ತೀರಾ ಕಮ್ಮಿ, ಅಲ್ಲೋ ಇಲ್ಲೋ ಎಲ್ಲೋ ಒಬ್ರಿಗೆ ಇರುತ್ತೆ, ಎಲ್ಲರಿಗೂ ಇರಂಗಿಲ್ಲ. ಅದೇ ಎಷ್ಟೋ ಜನ, ಅದೆಷ್ಟೋ ಹೆಣ್ಮಕ್ಳು ಸ್ಕೂಲಿಗೆ ಹೋಗ್ತಿರುವಾಗ್ಲೇನೆ ಕೂಲಿ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಸಂಡೇ, ಶನಿವಾರ, ಅದೇ ಭಾನುವಾರ ಬಂದ್ರೆ ಸಾಕು, ಯಾವ್ದಾದ್ರು ಹೊಲಕ್ಕೆ ಕೂಲಿಗಂತ ಹೋಗ್ಬಿಡ್ತಾರೆ. ಮತ್ತೆ ಸೋಮವಾರ ಸ್ಕೂಲಿಗೆ ಹೋಗಿ ಎಲ್ಲಾ ರೆಡಿಯಾಗಿ ಮತ್ತೆ ಶನಿವಾರ ಭಾನುವಾರಕ್ಕಾಗಿ ಕಾಯ್ತಾರೆ. ಅವ್ರು ಕಾಯಕ್ ಕಾರಣ ಏನಪ್ಪಾ ಅಂತಂದ್ರೆ, ಕೂಲಿ ಕೆಲ್ಸ ಮಾಡಿ ನನ್ನ ಅವ್ವ ಅಪ್ಪಗೆ ನಾನ್ ನೋಡ್ಕೋಬೇಕು, ಬರೋ ನಾಳೆ ನಾಡ್ದು ಜಾತ್ರೆಗೆ ಬಟ್ಟೆಗೆ ನನ್ ದುಡ್ಡಲ್ಲೇ ನಾನ್ ತಗೊಳ್ಬೇಕು ಅಂತ ಹೇಳಿ ಅವ್ರದ್ದು ಕನ್ಸಿರುತ್ತೆ. ದುಡಿಯೋದು ಅಂದ್ರೆ ಅದು ಒಂಥರ ಈಗಿನ ಕಾಲದಲ್ಲಿ ಅದೊಂದು ಫ್ಯಾಷನ್ ಅನ್ಕೊಂಡೆ ಆಗ್ಬಿಟ್ಟಿದೆ. ಇನ್ನೊಂದ್ ಕಡೆ ಹೆಂಗಾಗಿದೆ ಅಂದ್ರೆ ಅದು ಜವಾಬ್ದಾರಿ ಆಗಿದೆ. ಇನ್ನೊಂದ್ ಕಡೆ ಅದೊಂದು ಕನ್ಸಾಗ್ಬಿಟ್ಟಿದೆ, ನಾನು ದುಡಿಬೇಕು, ನಾನು ನೋಡ್ಕೋಬೇಕು ಅಂತ.
ನನ್ಗನ್ಸೋ ಮಟ್ಟಿಗೆ ಅದೆಷ್ಟೋ ಹಳ್ಳಿಯಲ್ಲಿರುವಂತ ಹೆಣ್ಮಕ್ಳಿಗೆ ದುಡ್ಬೇಕನ್ನೋ ಆಸೆ ಇರುತ್ತೆ, ಕನ್ಸಿರುತ್ತೆ, ದೂರ ದೂರ ಹೋಗಿ ಅದಕ್ ಸಾಧ್ಯ ಇರಲ್ಲ. ಸೊ ಸಾಧ್ಯ ಆದಷ್ಟು ಇದ್ದೂರಲ್ಲೇನೆ ಅದು ಇದು ಅಂತ ಕೆಲ್ಸ ಮಾಡಿ ಹೆತ್ತವ್ರಿಗೆ ಸಹಾಯ ಮಾಡಿ ತಮ್ಮ ಖರ್ಚುಗಳನ್ನ ತಾವೇ ನೋಡ್ಕೋವಂತಹ ಕನಸುಗಳಿರ್ತವೆ. ಒಂದಷ್ಟು ಜನ ನೋಡ್ಕೊತಾನು ಇರ್ತಾರ. ಇನ್ನೊಂದೇನಪ್ಪಾ ಅಂತಂದ್ರೆ, ಅವ್ರು ಕೆಲ್ಸಕ್ ಹೋದಾಗ ಒಂದಷ್ಟು ತಮ್ಮ ಜೀವನಗಳ ಬಗ್ಗೆ, ತಮ್ಮ ಆಸೆಗಳ ಬಗ್ಗೆ, ಕನಸುಗಳ ಬಗ್ಗೆ ತಮ್ಮ ಸಹಪಾಠಿಗಳಾಗಿರ್ತಾರಲ್ಲ ಕೂಲಿ ಕೆಲ್ಸಗಾರರು, ಅವ್ರ ಹತ್ರ ಎಲ್ಲ ಹೇಳ್ಕೊತಿರ್ತಾರೆ. ಅದ್ರಲ್ಲಂತೂ ಕೂಲಿ ಕೆಲ್ಸಕ್ ಹೋಗಿರ್ತಾರಲ್ಲ ಹೆಣ್ಮಕ್ಳು, ಅಲ್ಲಿ ಅವ್ರ ಸ್ಕೂಲ್ ಫ್ರೆಂಡ್ಸು ಅಥವಾ ಅವ್ರ ಯಾರಾದ್ರೂ ತುಂಬಾ ಕ್ಲೋಸ್ ಇರೋರು ಬಂದ್ರೆ ಸಾಕು, ಆ ಹೊಲದಲ್ಲಿ ಜಿದ್ದ ಜಿದ್ದಿ ಬಿಟ್ಟು ಕೆಲ್ಸ ಮಾಡ್ತಾರೆ. ಒಂಥರ ನಾ ಮುಂದು ನೀ ಮುಂದು ಅಂತ ಹೇಳಿ ಅದು ಒಂಥರ ಹೇಗ್ ಖುಷಿ ಇರುತ್ತೆ ಅಂತಂದ್ರೆ, ಆ ಖುಷಿನ ನಾನು ಕೂಡ ಅನುಭವಿಸಿದ್ದೀನಿ ಅನ್ಸುತ್ತೆ, ಅನ್ಸುತ್ತೆ ಅಲ್ಲ, ಅನುಭವಿಸಿದ್ದೀನಿ. ಇವತ್ತು ಆ ವಿಡಿಯೋ ಅಂದ್ರೆ ಇದ್ರ ಬಗ್ಗೆ ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂತಂದ್ರೆ, ಏನೋ ಒಂದು ನೋಡ್ತಿದ್ದೆ ರೀಲ್ಸ್ ಅಲ್ಲಿ. ಸೊ ಈ ಒಂದು ಹೊಲದಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ಬಂತು. ನಂಗೆ ಒಂದ್ ಸೆಕೆಂಡ್ ನನ್ನ ಬಾಲ್ಯ ದಿನಗಳೇ ನೆನಪಾಗ್ಬಿಡ್ತು. ಹಾಗಾಗಿ ಕೂಲಿ ಕೆಲಸ ಮಾಡುವಂತ ಹೆಣ್ಮಕ್ಳ ವಿಡಿಯೋ ಸ್ವಲ್ಪ ಮಾಡ್ಬೇಕು ಅಂತ ಅನಿಸ್ತು, ಹಾಗಾಗಿ ಮಾಡ್ದೆ. ಅದೇನೇ ಹೇಳಿ, ಬಡತನದಲ್ಲಿ ಹುಟ್ಟಿರೋ ಯಾವ್ದೇ ಮಗು ಆಗಿರ್ಲಿ, ಗಂಡಾಗ್ಲಿ ಹೆಣ್ಣಾಗಿರ್ಲಿ, ಅವ್ರಿಗೂ ದುಡಿಬೇಕು, ಅವ್ವ ಅಪ್ಪಗ್ ನೋಡ್ಕೋಬೇಕು ಅನ್ನೋ ಒಂದ್ ಕನ್ಸಿರುತ್ತೆ. ಬರ್ತಾ ಬರ್ತಾ ಅದು ಬದ್ಲಾಗುತ್ತೆ ಅನ್ನೋದ್ ನಮ್ಗೆ ಮುಖ್ಯ ಅಲ್ಲ, ಆದ್ರೆ ಅವ್ರಿಗಲ್ಲೂ ಒಂದ್ ಕನ್ಸಿರುತ್ತೆ, ನೋಡ್ಕೋಬೇಕನ್ನೋ ಆಸೆ ಇರುತ್ತೆ. ಗಂಡ್ ಮಕ್ಳಿಗೆ ಅವಕಾಶ ಇರುತ್ತೆ, ಹೆಣ್ಮಕ್ಳಿಗೆ ಅವಕಾಶ ಇರಲ್ಲ. ಇರೋದ್ರಲ್ಲೇನೆ ಅವಕಾಶ ಮಾಡ್ಕೊಂಡು ಅದೆಷ್ಟೋ ಹೆಣ್ಮಕ್ಳು ದುಡಿತಾ ಇದ್ದಾರೆ ಅಂತ. ಇವಾಗ ಒಂದಷ್ಟು ಜನ ಇದ್ದಾರೆ, ಹೆಣ್ಮಗು ಬೇಡ, ಬಡತನ ಕುಟುಂಬದಾಗ ಗಂಡ್ ಮಗು ಇರ್ಲಿ, ಹೆಣ್ಮಗು ಆದ್ರೆ ಅದಕ್ಕೆ ಮದ್ವೆ ಮಾಡ್ ಕಳ್ಸೋದು ಅದಕ್ಕೆಲ್ಲ ತುಂಬಾ ಕಷ್ಟ ಆಗತ್ತೆ, ನಮ್ಮ ಹತ್ರ ದುಡ್ಡಿಲ್ಲ, ಭಾರ ಆಗ್ಬಿಡ್ತಾಳೆ ಮಗಳು ಅನ್ನೋ ತಂದೆ ತಾಯಿಗೆ ನಾನ್ ಹೇಳೋದು ಇಷ್ಟೇ. ಹುಟ್ಟುತ್ಲೇನೆ ಗಂಡ್ ಮಗುವಿಗೆ ಜವಾಬ್ದಾರಿ ಬರಲ್ಲ, ಹುಟ್ಟುತ್ಲೇನೆ ಗಂಡ್ ಮಗು ದುಡಿಯಕ್ಕೆ ಸ್ಟಾರ್ಟ್ ಮಾಡಲ್ಲ. ಅದಕ್ಕೆ ನೀವು ಹೇಳ್ಕೊಡೋರ್ಲಿಂತಾನೆ ಅದು ದುಡಿಯೋದನ್ನ ಕಲಿಯುತ್ತೆ. ಅದೇ ರೀತಿ ನೀವು ಹೆಣ್ಮಕ್ಳಿಗೂ ಹೇಳ್ಕೊಡಿ, ಈ ತರ ದುಡಿಬಹುದು ನೀವು, ಈ ತರ ಧೈರ್ಯವಾಗಿರ್ಬೇಕು ನೀವು, ಈ ತರ ಹೋಗಿ ಈ ತರ ಧೈರ್ಯಲಿಂತಿದ್ರೆ ನೀವು ಸಹ ದುಡಿಬಹುದು, ನೀವು ಕೂಡ ಮನೆ ಕುಟುಂಬ ಎಲ್ಲ ನೋಡ್ಕೋಬಹುದು ಅಂತ ಹೇಳ್ಕೊಡಿ. ಅದನ್ನ ನೀವು ಹೇಳ್ಕೊಡಂಗಿಲ್ಲ. ಬದ್ಲಾಗಿ ಗಂಡ್ ಮಕ್ಳಿಗೆ ಹೇಳ್ತೀರಾ, ನೀವ್ ಹಿಂಗೂ ಹೋಗ್ಬೋದು, ಹಿಂಗಿದ್ರೆ ನಡೀತೆ, ಈ ತರ ಆದ್ರೂ ಏನ್ ಪ್ರಾಬ್ಲಮ್ ಇಲ್ಲ, ನೀ ಗಂಡ್ ಮಗು ನಡೀತೆ, ನೀ ಕೆಟ್ಟ ಕೆಲ್ಸ ಮಾಡಿದ್ರು ನಡೀತೆ, ಯಾಕಂದ್ರೆ ನೀ ಗಂಡ್ ಮಗು ತೊಂದ್ರೆ ಇಲ್ಲ ಅಂತ ಹೇಳ್ಕೊಡ್ತೀರಾ. ಅದು ತಪ್ಪಲ್ವಾ? ಹೆಣ್ಮಗುಗೆ ಹೇಳ್ಕೊಡಿ. ಇಲ್ಲ ನೀನ್ ಮನೇಲಿ ಇದ್ರೆ ತಪ್ಪಾಗುತ್ತೆ, ಮನೇಲೇ ಯಾಕಿರ್ತೀಯ, ಬರೇ ಅಡ್ಗೆ ಮನೇಲೇ ಯಾಕಿರ್ತೀಯ, ಹೊರಗಡೆ ಹೋಗಿ ನೀನು ದುಡಿ ಅಂತೇಳಿ ಹೇಳ್ಬೋದಲ್ಲ ಹೆಣ್ಮಗುವಿಗೂ. ಮನೆಯಲ್ಲೇ ಇರುವಂತೆ ಯಾಕೆ ಹೇಳ್ತೀರಾ? ತಪ್ಪಾಗುತ್ತೆ. ಇವಾಗ ಮಗು ಅಂದ್ಮೇಲೆ ಎರಡು ಒಂದೇ ರೀತಿಯಲ್ಲಿ ಹುಟ್ಟಿರುತ್ತೆ. ಒಂದು ಅದ್ರದ್ದು ಏನ್ ಲಿಂಗ ಅಷ್ಟೇ ಬರಲ್ಲ, ಹೆಣ್ಣು ಗಂಡು ಅಷ್ಟ, ಉಳ್ದಿದ್ದೆಲ್ಲ ಒಂದೇ ಅಲ್ಲ. ಸೊ ನೀ ಹೆಣ್ಮಗುಗೂ ಹೇಳ್ಕೊಡಿ, ನೀನ್ ಈ ತರ ದುಡಿಬಹುದು, ಜೀವನಾನು ಹಿಂಗೂ ಸಾಗಿಸ್ಬೋದು ಅಂತ ಅದಕ್ಕೆ ನೀವು ಹೇಳ್ಕೊಟ್ರೆ ಅದು ಕೂಡ ಅದೇ ರೀತಿಯಲ್ಲೇ ಬೆಳೆಯುತ್ತೆ. ನೀವು ಹುಟ್ಟುತ್ಲೇನೆ ಗಂಡು ಅಂದ್ರೆ ಹಿಂಗೆ ಬದುಕ್ಬೇಕು, ಹೆಣ್ಣಂದ್ರೆ ಹಿಂಗೆ ಬದುಕ್ಬೇಕು ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಹೀಗೆ ನೀವು ಬೆಳ್ಸೋದ್ರಿಂದ ಅದೆಷ್ಟು ಹೆತ್ತ ತಂದೆ ತಾಯಿಗಳಿಗೆ.
ಅನ್ಸ್ಬಿಟ್ಟಿದೆ, ಹೆಣ್ಮಗು ಆದ್ರೇನೆ ಭಾರ ಅಂತೇಳಿ ಬೇಜಾರಾಗ್ಬಿಟ್ಟಿದೆ ಅವ್ರಿಗೆ. ಇನ್ಯಾರೋ ಮಾತ್ ಕೇಳಿ ಅವ್ರು ಕೂಡ ಹೆಣ್ಮಗು ಅಂತ ಬೇಡ ಅನ್ಕೊಂಡ್ ಬಿಡ್ತಾರೆ. ಗೊತ್ತಿಲ್ಲ ಅನ್ಸುತ್ತೆ ಅವ್ರು. ಹೆಣ್ಮಕ್ಳಿಗೂ ಕೂಡ ನೀವು ಧೈರ್ಯ ಕೊಟ್ರೆ, ನೀವು ಸಪೋರ್ಟ್ ಮಾಡಿದ್ರೆ ಯಾವ ಗಂಡ್ ಮಕ್ಳಿಗೂ ಕೂಡ ಕಮ್ಮಿ ಇರ್ಲಾರ್ದಂಗೆ ನಿಮ್ಮನ್ನ ನೋಡ್ಕೋತಾರೆ. ಇದು ನನ್ನ ಮನದಾಳದ ಮಾತಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ಇವಾಗ ಫ್ರೀಡಮ್ ಅಂದ್ರೆ ಏನು? ಒಂದ್ ಗಂಡ್ ಮಗುವಿಗೆ ಎಷ್ಟ್ ಕೊಡ್ತೀರಾ, ಅದು ತಪ್ಪು ಮಾಡಿದ್ರೆ ಬೈತೀರಲ್ವಾ? ಅದೇ ರೀತಿ ಹೆಣ್ಮಗುಗೆ ಫ್ರೀಡಮ್ ಕೊಡಿ, ತೀರಾ ಫ್ರೀಡಮ್ ಬೇಡ. ಅದನ್ನು ತಪ್ಪು ಮಾಡಕ್ಕೆ ಸ್ಟಾರ್ಟ್ ಮಾಡ್ತು ಅಂತಂದ್ರೆ ಅದಕ್ಕೂ ಬೈದ್ ಬಿಡಿ, ಅದಕ್ಕೂ ಹೊಡೆದ್ ಬಿಡಿ, ಏನಾಗುತ್ತೆ? ಮಗು ಮಗುನೇ ಅಲ್ವಾ? ಗಂಡ್ ಮಗುಗೆ ಕೊಟ್ಟಂತ ಫ್ರೀಡಮ್ ಅದಕ್ಕೂ ಕೊಡಿ. ಅದು ತಪ್ಪು ಮಾಡ್ತಿತ್ತು ಅಂದ್ರೆ ಅದಕ್ಕೂ ಹೊಡಿರಿ, ಬಡೀರಿ, ಅದ್ರದ್ದು ಆದಂತ ಒಂದು ಏನಿರುತ್ತೆ ಅಲ್ಲ ಹೇಳ್ಕೊಡೋದು ಬುದ್ಧಿವಾದ, ಅದನ್ನ ಹೇಳ್ಕೊಡಿ. ಅದನ್ ಬಿಟ್ಟು ಮನೆಯಲ್ಲೇ ಕೂಡ ಹಾಕ್ಬೇಡಿ, ಇಷ್ಟೇ ಮಾಡ್ಬೇಕು, ನೀನ್ ಇಷ್ಟೇ ಕೇಳ್ಬೇಕು ಅನ್ನೋದು ಆ ಹೆಣ್ಮಗುವಿಗ್ ಕೂಡ ಬೇಜಾರಾಗ್ಬಿಡುತ್ತೆ. ನಾನ್ ಯಾಕೆ ಹೆಣ್ಮಗು ಆಗ್ ಹುಡ್ದೆ, ಗಂಡ ಆಗ್ ಹುಡ್ದೆ, ಅದಕ್ಕೂ ಅನ್ಸ್ಬಿಡುತ್ತೆ ಬಡತನದಾಗ ಇನ್ ಮುಂದೆ ಯಾರು ಹೆಣ್ಮಗಳಾಗಿ ಹುಟ್ಟಬಾರ್ದು ಅಂತ ಹೇಳಿ ಅದನ್ನು ಅದೇ ರೂಢಿಯಲ್ಲಿ ಹುಟ್ಕೊಂಡ್ಬಿಡುತ್ತೆ. ಅದು ಮುಂದಿನ ಭವಿಷ್ಯದಲ್ಲೂ ಕೂಡ ಅದು ಬೇಡ್ಕೊಂಡ್ಬಿಡುತ್ತೆ, ನನ್ಗೆ ಗಂಡ್ ಮಗುನೇ ಆಗ್ಲಿ ಹೆಣ್ಮಗು ಬೇಡ ಬಡತನದಲ್ಲಿ ಅಂತ ಹೇಳಿ ಅದ್ರ ಮೈಂಡ್ ಸೆಟ್ ಅಲ್ಲೂ ಹಾಗೆ ಬರುತ್ತೆ. ಅದನ್ನೇ ಮುಂದುವರಿತಾ ಹೋದ್ರೆ ಎಲ್ಲ ಹೆಣ್ಮಕ್ಳು ಎಲ್ಲ ಹೋಗ್ಬೇಕು? ಸೊ ನಾನ್ ಹೇಳೋದು ಇಷ್ಟೇ ರೀ, ಬಡತನದಲ್ಲಿ ಅದಕ್ಕೆ ಧೈರ್ಯ ಕೊಡಿ, ಇಲ್ಲ ನೀನ್ ಹೀಗ್ ಬದುಕ್ಬೋದು ಅಂತ ಹೇಳಿ. ಅದನ್ ಬಿಟ್ಟು ಹೆಣ್ಣಾಗ್ ಯಾಕೆ ಹುಡ್ದಿಯಾ ಅಂತ ಹೇಳಿ ಅದಕ್ಕೆ ನೀವು ಕಿರುಕುಳ ಅಥವಾ ಅದ್ರ ಮುಂದೆ ನೀವು ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಬೇಜಾರಾಗ್ಬಿಡುತ್ತೆ, ಫೀಲ್ ಮಾಡ್ಕೋತದ ಅದೆಷ್ಟೋ ಜನ. ಇವಾಗೆ ನಾನು ಕೇಳಿರೋ ಮಟ್ಟಿಗೆ ಅಥವಾ ನಾನ್ ನೋಡಿರೋ ಮಟ್ಟಿಗೆ ಅದೆಷ್ಟೋ ಹೆಣ್ಮಕ್ಳು ಹೇಳ್ತಿರ್ತಾರೆ, ನಾನು ಗಂಡಾಗ್ ಹುಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಹೆಣ್ಣಾಗಿ ಹುಟ್ಟಬಾರ್ದಿತ್ತು ಅಂತ ಹೇಳಿ ಅದೆಷ್ಟೋ ಜನ ಹೇಳೋರಿದ್ದಾರೆ. ಹಾಗೆ ನೀವೇ ತೋರ್ಸ್ಕೊಂಡ್ಬಿಟ್ಟಿರ, ಇಲ್ಲ ನೀನು ಗಂಡ ಹುಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಇನ್ನು ಹೀಗಿರ್ತಿದ್ಯಾ ಅಂತ ಹೇಳಿ. ಯಾವತ್ತಾದ್ರೂ ನೀವು ಅವ್ರಿಗೆ ಹೀಗ್ ಹೇಳಿದ್ರ, ನೀನ್ ಹೆಣ್ಣಾಗಿ ಹುಟ್ಟಿದಕ್ಕೆ ಚೆನ್ನಾಗಿದೆ, ನೀ ಹೆಣ್ಣಾಗಿ ಹುಟ್ಟಿದಕ್ಕೆ ಎಷ್ಟ್ ಚೆನ್ನಾಗಿ ನಾವ್ ಇದ್ದೀವಿ ಅನ್ನೋದು ಯಾವತ್ತಾದ್ರೂ ಒಂದ್ಸಲನಾದ್ರೂ ಹೇಳಿದ್ರ? ಚಾನ್ಸ್ ಇಲ್ಲ, ನೀವ್ ಯಾರು ಹೇಳೇ ಇರೋದಿಲ್ಲ. ಪ್ರತಿ ಮಗು ಹುಟ್ಲತ್ತಂದ್ರು ಗಂಡಾಗಿ ಹುಡ್ತಿದೆ, ಗಂಡಾಗಿ ಇರ್ಲಿ ಅಂತ ಭರವಸೆ ಇಟ್ಕೊಂಡ್ಬಿಡ್ತೀರ, ಅದ್ ತಪ್ಪಾಗುತ್ತೆ. ಅದು ಇಲ್ಲ ಹೆಣ್ಣಾಗ್ ಬಂತು ಅಂತಂದ್ರೆ ಅದು ಮುಂದೆ ಸಾಯ ಮಟನು ನೀವ್ ಇರೋ ಮಟನು ಅಂತೀರ, ನೀನು ಗಂಡ ಹುಡ್ತೀಯ ಅನ್ಕೊಂಡೆ ಹೆಣ್ಣಾಗ್ ಹುಟ್ಬಿಟ್ಟೆ, ಇದು ಒಂದು ಅಂತಾನೆ ಇರ್ತೀರ. ಹೀಗೆ ಅನ್ನೋದು ತಪ್ಪು ಅಂತ ಹೇಳ್ತೀನಿ ನಾನು. ಓಕೆ, ನಾನ್ ಈ ವಿಡಿಯೋನ ಎಂಡ್ ಮಾಡಕ್ಕಿಂತ ಮುಂಚೆನೆ ಕೊನೆದಾಗೆ ಒಂದ್ ಮಾತು ಹೇಳ್ತೀನಿ. ಮಗು ಯಾವ್ದಾದ್ರೂ ಒಂದೇ, ಇಬ್ರಲ್ಲೂ ಒಂದೇ ಸಾಮರ್ಥ್ಯ ಇದೆ, ಅದು ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ. ಅದನ್ನ ನೀವು ಹೆಣ್ಮಕ್ಳಿಗೆ ಅರ್ಥ ಮಾಡಿಸಿ, ಇಲ್ಲ ನೀನು ಇದಕ್ಕಿಂತ ಮುಂದುವರೆಯಕ್ಕಾಗಲ್ಲ, ಇಷ್ಟಾದ್ರೂ ನೀನ್ ಮಾಡ್ಬೋದು ಹೆಣ್ಣಾಗಿ, ಇಷ್ಟು ಮಾಡ್ದೇನೋ ಮನೆಗಿರೋದು ತಪ್ಪು ಅಂತ ಹೇಳಿ ಆ ರೀತಿಯಲ್ಲೂ ಹೇಳ್ತಾ ಅವರಿಗೆ ಧೈರ್ಯ ತುಂಬಿ ಅಂತ ಹೇಳ್ತೀನಿ. Okay, thank you so much ಎಲ್ಲರಿಗೂ.